ಸಮನ್ವಯ ಸಮಿತಿ ಕನ್ನಡವೇ ಸತ್ಯ ಪ್ರತಿಷ್ಠಾನ ಗದ್ಯ ಬರೆಹದ ಮಿಂಚುಗೊಂಚಲು ಯೂಟ್ಯೂಬ್ ಪ್ರಸಾರಮಾಲೆ ಮಾವು ಬೇವು ಕಥಾ ಸಂಕಲನ ಕಥೆ ತಾಯ್ತನ. ಲೇಖಕಿ ಶ್ರೀಮತಿ ನಾಗರತ್ನ ಚಂದ್ರಶೇಖರ. ಧ್ವನಿ ಪ್ರಸ್ತುತಿ ಶ್ರೀಮತಿ ನಾಗರತ್ನ ಚಂದ್ರಶೇಖರ. ವಿಡಿಯೋ ಸಂಸ್ಕರಣ ಗುರುಪ್ರಸಾದ್ ಹಾಲ್ಕುರಿಕೆ.
ಮಾವು ಬೇವು ಕಥಾ ಸಂಕಲನದಿಂದ ಮತ್ತೊಂದು ಕತೆ ತಾಯ್ತನ. ಪ್ರಸ್ತುತಿ ನಾಗರತ್ನ ಚಂದ್ರಶೇಖರ, ವಿಡಿಯೋ ಸಂಸ್ಕರಣ ಗುರುಪ್ರಸಾದ್ ಹಾಲ್ಕುರಿಕೆ. ಬೆಳಿಗ್ಗೆ ಕ್ಲಿನಿಕ್ ಬಾಗಿಲು ತೆರೆದು ಗುಡಿಸಿ ಒರೆಸಿ ಸ್ವಚ್ಛ ಮಾಡಿ ಡಾಕ್ಟರ್ ಬರುವ ತನಕ ಕಾಯುವುದು ಲಕ್ಕಮ್ಮನ ದಿನನಿತ್ಯದ ಕೆಲಸ. ಒಂಬತ್ತು ಗಂಟೆಗೆಲ್ಲ ಡಾಕ್ಟರ್ ಸಹನಾ ಬಂದು ಬಿಡುತ್ತಿದ್ದಳು. ಅವಳಿಗಿಂತ ಐದತ್ತು ನಿಮಿಷ ಮುಂಚೆ ಬರುವ ಸಿಸ್ಟರ್ ಅನಿತಾ ಓಟಿ ರೂಮಿನಲ್ಲಿ ಸಾಮಾನುಗಳನ್ನೆಲ್ಲ ಅಣಿ ಮಾಡಿಡುತ್ತಿದ್ದಳು. ಆ ಪುಟ್ಟ ಕ್ಲಿನಿಕ್ನಲ್ಲಿ ದೊಡ್ಡ ಡಾಕ್ಟರಾಗಿ ಹೆಸರಾಂತ ಪ್ರಸೂತಿ ತಜ್ಞೆ ಡಾಕ್ಟರ್ ಜಲಜಾಕ್ಷಿ ಹಲವಾರು ವರ್ಷಗಳಿಂದ ಕೆಲಸ ಮಾಡುತ್ತಿದ್ದರು. ಪಕ್ಕದಲ್ಲೇ ಇದ್ದ ಅವರದೇ ಆದ ನರ್ಸಿಂಗ್ ಹೋಮ್ ಒಳಗೆ ಒಳರೋಗಿಗಳ ಶುಶ್ರೂಷೆ ನಡೆಸುತ್ತಿದ್ದರು. ಇಲ್ಲಿ ಕೇವಲ ಕನ್ಸಲ್ಟೇಷನ್ ಮಾತ್ರ ಹಾಗೂ ಸಣ್ಣ ಪುಟ್ಟ ತೊಂದರೆಗಳಿಗೆ ಚಿಕಿತ್ಸೆ. ಕ್ಲಿನಿಕ್ನ ಹಿಂಬಾಗಿಲಿನಿಂದ ನರ್ಸಿಂಗ್ ಹೋಮ್ಗೆ ಹೋಗಲು ಒಳದಾರಿಯಿದ್ದು ಅಲ್ಲೊಂದು ಸುಸಜ್ಜಿತವಾದ ಆಪರೇಷನ್ ಥಿಯೇಟರ್ ಹಾಗೂ ಇಪ್ಪತ್ತು ಹಾಸಿಗೆಗಳ ವಾರ್ಡ್ ಇತ್ತು. ಒಟ್ಟು ಮೂರು ಜನ ವೈದ್ಯರು ಹಗಲು ರಾತ್ರಿ ಪಾಳಿಗಳಲ್ಲಿ ಕೆಲಸ ಮಾಡುತ್ತಿದ್ದರು. ಆ ದಿನ ಕ್ಲಿನಿಕ್ಕಿಗೆ ಬಂದ ಮೊದಲ ಪೇಷಂಟ್ ಒಬ್ಬ ಹಿರಿಯ ಹಳ್ಳಿಯ ಹೆಂಗಸು ಹಾಗೂ ಜೊತೆಗಿದ್ದ ಗರ್ಭ ಹೊತ್ತ ತರುಣಿ. ಡಾಕ್ಟರ್ ಇದ್ದಾರೇನವ್ವ? ಅವಳು ಹೊರಗಿನಿಂದಲೇ ನೆಲ ಒರೆಸುತ್ತಿದ್ದ ಲಕ್ಕಮ್ಮನನ್ನು ಕೇಳಿದಳು. ಕೈಸನ್ನೆಯಿಂದ ಅವಳನ್ನು ಒಳಗೆ ಬರಲು ತಿಳಿಸಿದಳು. ಅಲ್ಲಿ ಬರುವ ಬಹುತೇಕ ಹೆಂಗಸರ ಸಮಸ್ಯೆಗಳನ್ನು ಕಣ್ಣ ನೋಟದಲ್ಲೇ ತಿಳಿದುಕೊಳ್ಳುವಷ್ಟು ಅನುಭವ ಲಕ್ಕಮ್ಮನಿಗೆ ಅವಳ ಹದಿನೈದು ವರ್ಷಗಳ ಸೇವೆಯಲ್ಲಿ ಬಂದು ಬಿಟ್ಟಿತ್ತು. ಮೆಲ್ಲಗೆ ಆ ಹಳ್ಳಿ ಹೆಂಗಸಿನ ಹತ್ತಿರ ಬಂದು ಪಿಸುದನಿಯಲ್ಲಿ, ಎಷ್ಟು ತಿಂಗಳಾಗೈತೆ? ಮೂರು ಅಂತಾಳೆ ಪಾಪಿ ರಂಡೆ. ಈ ಬಸಿರು ತೆಗೀದಿದ್ರೆ ಹಳ್ಳೀಲಿ ನಾವು ತಲೆ ಎತ್ಕೊಂಡು ಬದುಕೋದಾದ್ರೂ ಹೆಂಗೆ ಹೇಳು? ಪಕ್ಕದಲ್ಲಿ ತಲೆ ತಗ್ಗಿಸಿ ಕುಳಿತಿದ್ದ ತರುಣಿಯ ಕೆನ್ನೆ ಮೇಲೆ ಕಣ್ಣೀರ ಹನಿಗಳು ಉದುರುತ್ತಲೇ ಇದ್ದವು. ಈಗ ಬೈದ್ರೆ ಏನೂ ಪ್ರಯೋಜನ ಇಲ್ಲ ಬಿಡು. ಲಗ್ನ ಆದಂಗೆ ಕಾಣಕ್ಕಿಲ್ಲ. ಡಾಕ್ಟ್ರಮ್ಮ ಬಂದು ಎಲ್ಲ ವಿಷಯ ಇತ್ಯರ್ಥ ಮಾಡ್ತಾರೆ ಬಿಡು, ಭಯ ಇಲ್ಲ. ಆದರೆ ದುಡ್ಡು ಸ್ವಲ್ಪ ಜಾಸ್ತಿ ಖರ್ಚಾಗ್ತೈತೆ ಅಷ್ಟೆ. ಎಷ್ಟಾರೋ ಆಗಲಿ ಕೊಡೋದೇ ಅಲ್ವಾ? ನನ್ನ ತಂಗಿ ಮಗಳು ಇವಳು. ಮದುವೆ ಆಗ್ತೀನಿ ಅಂತ ನಂಬಿಸಿ ಮೋಸ ಮಾಡ್ದ ನನ್ನ ಮಗ. ಇವಳು ಈ ಗತಿ ತಂದ್ಕೊಂಡು ಕೂತವಳೆ. ಎಲ್ಲ ಸರಿಹೋಗುತ್ತೆ ಬಿಡು. ಡಾಕ್ಟ್ರಮ್ಮ ತುಂಬ ಒಳ್ಳೆಯವರು. ಇಂಥ ಕೇಸು ದಿನಕ್ಕೆ ಒಂದೆರಡಾದರೂ ಇದ್ದೇ ಇರ್ತದೆ.
ಡಾಕ್ಟ್ರಮ್ಮ ಬರೋದು ಎಷ್ಟೊತ್ತಾಗ್ಬೋದು? ಅವಳು ಹೇಳ್ತಿದ್ದಂತೆ ಸಿಸ್ಟರ್ ಅನಿತಾ ಬಳಿ ಬಂದಳು. ಒಳಗಿದ್ದ ಇಬ್ಬರ ಹೆಂಗಸರನ್ನು ಗಮನಿಸಿ ಒಳಗೆ ಹೋದವಳೇ ರಿಜಿಸ್ಟರ್ ಪೆನ್ನು ರೆಡಿ ಮಾಡಿಕೊಂಡು ಅವರನ್ನು ಒಳಕೋಣೆಗೆ ಕರೆದಳು. ಹೆಸರು? ಲಕ್ಷ್ಮಿ. ಎಷ್ಟು ತಿಂಗಳು? ಹಣ ಈಗಲೇ ಕಟ್ಟಬೇಕು. ದೊಡ್ಡ ಡಾಕ್ಟರ್ ಬರೋಕೆ ಮುಂಚೆ ಚಿಕ್ಕ ಡಾಕ್ಟ್ರು ಬಂದು ಪರೀಕ್ಷೆ ಮಾಡಿ ಔಷಧಿ ಎಲ್ಲ ಕೊಡ್ತಾರೆ. ಸಂಜೆ ಅಥವಾ ಮಧ್ಯಾಹ್ನ ಮನೆಗೆ ಹೋಗ್ಬೋದು. ನರ್ಸ್ ಮಾತಾಡುತ್ತಲೇ ಕೇಸ್ ಶೀಟ್ ರೆಡಿ ಮಾಡಿದಳು. ಅಷ್ಟರಲ್ಲೇ ಡಾಕ್ಟರ್ ಸಹನಾ ಒಳಬಂದಿದ್ದಳು. ತೆಳ್ಳಗೆ ಉದ್ದವಾಗಿದ್ದ ಅವಳ ಹಸನ್ಮುಖ ನೋಡುತ್ತಿದ್ದರೆ ರೋಗಿಗಳಿಗೆ ಅರ್ಧ ನೋವು ಕಡಿಮೆಯಾಗುತ್ತಿತ್ತು. ಅಂತಹ ಆಕರ್ಷಣೆ ಅವಳಲ್ಲಿ, ಅವಳ ಮೃದುವಾದ ಮಾತುಗಳಲ್ಲಿ ತುಂಬಿರುತ್ತಿತ್ತು. ಸಿಸ್ಟರ್ ಅನಿತಾ ಮೇಲೆದ್ದು ಸಹನಾಳಿಗೆ ವಂದಿಸುತ್ತಾ, doctor M T P case ಕಾಯ್ತಾ ಇದೆ, ದೊಡ್ಡ ಡಾಕ್ಟರ್ ಬರೋದು ತಡವಾಗುತ್ತೆ ಅಂತ ಮೆಸೇಜ್ ಕಳಿಸಿದ್ದಾರೆ. ಇವತ್ತು ಎಮರ್ಜೆನ್ಸಿ ಇಲ್ದಿದ್ರೆ ನೀವೇ ಅಟೆಂಡ್ ಮಾಡಬೇಕಂತೆ. ಹೌದಾ, ಸರಿ ಬಿಡಿ, ಪೇಷಂಟ್ನ ಒಳಗೆ ಕಳಿಸಿ, ಓ ಟಿ ಎಲ್ಲ ರೆಡಿಯಾಗಿದೆ ತಾನೆ? ಡಾಕ್ಟರ್ ಸಹನಾ ಒಳಗೆ ಹೋದಳು. ಸಿಸ್ಟರ್ ಲಕ್ಷ್ಮಿಯನ್ನು ಒಳಕೋಣೆಗೆ ಕರೆದೊಯ್ದು ಪರೀಕ್ಷಾ ಟೇಬಲ್ ಮೇಲೆ ಮಲಗಲು ತಿಳಿಸಿದಳು. ಕೈಗೆ ಗ್ಲವಸ್ ತೊಟ್ಟು ಬಂದ ಸಹನಾ ಟೇಬಲ್ ಮೇಲೆ ಮಲಗಿದ್ದ ಯುವತಿಯ ಮುಖವನ್ನು ನೋಡಿ ಕ್ಷಣ ಗಲಿಬಿಲಿಗೊಂಡಳು. ಹಳ್ಳಿಯ ಮುಗ್ಧ ತರುಣಿ, ಯಾರದೋ ಅತ್ಯಾಚಾರಕ್ಕೆ ಬಲಿಯಾದ ಪ್ರಕರಣವೋ ಪ್ರೇಮ ವಂಚನೆಯೋ ಅವಳ ಈ ಬೇಡದ ಗರ್ಭಕ್ಕೆ ಕಾರಣ ಎಂದು ಊಹಿಸಿದಳು. ಮುಟ್ಟು ನಿಂತು ಎಷ್ಟು ದಿನವಾಯಿತು? ಸಹನಾ ಅವಳ ಹೊಟ್ಟೆಯನ್ನು ಹಿಸುಕುತ್ತಾ ಕಣ್ಣೀರು ತುಂಬಿದ ಅವಳ ಮುಖದತ್ತ ನೋಡಿ ಕೇಳಿದಳು. ಛೆ, ಈಗ ಅತ್ತರೆ ಏನು ಪ್ರಯೋಜನವಿಲ್ಲ. ಇದರಲ್ಲಿ ಒಬ್ಬರದೇ ತಪ್ಪು ಅಂತ ಹೇಳುವಂತಿಲ್ಲ. ಹೇಳು, ನಿನ್ನನ್ನು ಮದುವೆ ಆಗ್ತೀನಿ ಅಂತ ನಂಬಿಸಿ ಮೋಸ ಮಾಡಿದ್ನಾ? ಸಹನಾ ಅವಳ ಭುಜ ಅಲುಗಿಸಿ ಮೆಲ್ಲನೆ ಕೇಳಿದಳು. ಅವನು ಮದುವೆ ಆಗ್ತೀನಿ ಅಂತ ಹೇಳ್ತಾ ಇದ್ದ ಮೊದಲು, ಮತ್ತೆ ಆಮೇಲೇನಾಯಿತು? ಬೇರೆ ಹುಡುಗಿ ಹಿಂದೆ ಬಿದ್ನಾ? ಅಯ್ಯೋ, ಅವನಿಗೆ ಮೊದಲೇ ಮದುವೆ ಆಗಿತ್ತು, ಹತ್ತು ವರ್ಷ ಆದರೂ ಮಕ್ಕಳಾಗ್ಲಿಲ್ಲ. ನನ್ನ ಎರಡನೇ ಹೆಂಡತಿ ಮಾಡ್ಕೋತೀನಿ ಅಂತ ಆಣೆ ಮಾಡಿದ್ದ. ಈಗ ಒಳ್ಳೇದೇ ಆಯ್ತಲ್ಲ, ಮಗು ಜೊತೆಗೆ ಎರಡನೇ ಹೆಂಡತಿಯಾಗಿ ನೀನು ಅವನ ಜೊತೆ ಸಂಸಾರ ಮಾಡ್ಬೋದಲ್ವಾ? ಆದರೆ ಈಗ ಅವನ ಹೆಂಡತಿನೂ ಬಸ್ರಿ ಆಗೋದ್ಮ್ಯಾಗೆ ಅವನು ನನ್ನ ಮರ್ತೇ ಬಿಟ್ಟ. ಅವ್ರ ಮಾವ ತುಂಬ ಅನುಕೂಲಸ್ಥರು, ಹೆಂಡತಿ ಮನೆಯಿಂದ ಬೇಕಾದಷ್ಟು ಆಸ್ತಿ ಪಾಸ್ತಿನೂ ಸಿಗ್ತದೆ ಬೇರೆ. ಈ ಗಂಡಸರೆಲ್ಲ ಆಶಾವಾದಿಗಳೇ ಸರಿ. ಈಗ ನಿನ್ನ ಬಾಳು ಹಾಳು ಮಾಡಿ ಅದಕ್ಕೆ ಪರಿಹಾರ ಏನು ಮಾಡ್ತಾನೆ ಅವನು? ಮಗು ತೆಗೆಸ್ಕೋ, ಹಣ ಕೊಡ್ತೀನಿ ಅಂತ ಹೇಳ್ತಾ ಅವನೇ ಅಷ್ಟೇ. ನಾನು ವಿಷ ಕುಡಿದು ಪ್ರಾಣ ಬಿಡಬೇಕು, ನಮ್ಮವ್ವ ಬಿಡಲಿಲ್ಲ ಅದಕ್ಕೆ. ಲಕ್ಷ್ಮಿ ಬಿಕ್ಕಿದಳು. ಸಹನಾ ನಕ್ಕಳು ವಿಷಾದದಿಂದ. ಸಾವೇ ಎಲ್ಲಕ್ಕೂ ಪರಿಹಾರ ಅನ್ನೋ ಹಾಗಿದ್ರೆ ಇವತ್ತು ನೂರಲ್ಲ ಸಾವಿರಾರು ನಿನ್ನಂಥ ಮುಗ್ಧ ಹೆಣ್ಣು ಮಕ್ಕಳು ಸತ್ತು ಮುಕ್ತಿ ಪಡಿತೀವಿ ಅಂತ ಹೊರಡ್ತಾ ಇದ್ರು. ಕಾಲ ಬದಲಾಗಿದೆ ಲಕ್ಷ್ಮಿ, ಸಾಯುವ ಯೋಚನೆ ಬಿಡು.
ಗರ್ಭಪಾತ ಮಾಡಿಸಿಕೊಂಡ್ಮೇಲೆ ಮತ್ತೆ ಹೊಸ ಜೀವನ ಪ್ರಾರಂಭಿಸು. ಪ್ರತಿಯೊಂದು ಹೆಜ್ಜೆ ಇಡುವ ಮುನ್ನ ಯೋಚಿಸಿ ವಿವೇಕದಿಂದ ತೀರ್ಮಾನ ಮಾಡಿಕೊ ಅಷ್ಟೇ. ಈಗ ದೊಡ್ಡ ಡಾಕ್ಟರ್ ಮಧ್ಯಾಹ್ನದ ತನಕ ಬರುವುದಿಲ್ಲ, ನಾನೇ ನಿನ್ನ ಕೇಸ್ ಅಟೆಂಡ್ ಮಾಡ್ತೀನಿ. ಸಿಸ್ಟರ್, ಓಟಿ ಎಲ್ಲ ರೆಡಿ ಮಾಡಿ ಲಕ್ಷ್ಮೀನ ಸಿದ್ಧಪಡಿಸಿ, ಹತ್ತು ನಿಮಿಷದಲ್ಲಿ ನಾನು ಅಲ್ಲಿಗೆ ಬರ್ತೀನಿ. ಅದಕ್ಕೆ ಮುಂಚೆ ಅವಳ ಜೊತೆ ಬಂದಿರೋ ಹೆಂಗಸನ ಹತ್ರ ಮಾತಾಡಿ ಬರ್ತೀನಿ ಎನ್ನುತ್ತಾ ಡಾಕ್ಟರ್ ಸಹನಾ ಹೊರಗೆ ಬಂದಳು. ಹತ್ತು ನಿಮಿಷದ ನಂತರ ಸಿಸ್ಟರ್ ಅನಿತಾ ಕರೆ ನೀಡಿದಳು. ಮುಂದಿನ ಅರ್ಧ ಗಂಟೆ ಅವರಿಬ್ಬರೂ ಈ ಜಗತ್ತಿಗೆ ಅಕ್ರಮವಾಗಿ ಬರಲು ಹೊರಟಿದ್ದ ಪುಟ್ಟ ಭ್ರೂಣವೊಂದನ್ನು ಕತ್ತರಿಸಿ ಹೊರತೆಗೆದಿದ್ದರು. ತಾಯ್ತನದ ಸುಖ ಸಂತೋಷವನ್ನು ಕಳೆದುಕೊಳ್ಳುವ ಭಯ ಆತಂಕಗಳು ಅಲ್ಲಿ ಮಲಗಿದ್ದ ಲಕ್ಷ್ಮಿಗೂ ಇರಲಿಲ್ಲ. ಪುಟ್ಟ ಜೀವವೊಂದನ್ನು ಹುಟ್ಟುವ ಮೊದಲೇ ಹೊಸಕಿ ಹಾಕಿದ ಪಾಪಪ್ರಜ್ಞೆಯೂ ಆ ವೈದ್ಯರ ತಂಡಕ್ಕಿರಲಿಲ್ಲ. ತಮ್ಮದೇ ರೀತಿಯಲ್ಲಿ ಇಬ್ಬರಿಗೂ ಲಾಭವಾಗಿತ್ತು ಮತ್ತು ಸಂತೋಷವಾಗಿತ್ತು. ನೋಡಮ್ಮ, ಲಕ್ಷ್ಮಿಗೆ ಈ ಮಾತ್ರೆ ಟಾನಿಕ್ ಎಲ್ಲ ಮರೀದೆ ಕೊಡಬೇಕು. ರಕ್ತಸ್ರಾವ ಆಗಿ ನಿತ್ರಾಣ ಆಗಿರೋದ್ರಿಂದ ಅವಳನ್ನು ಜಾಗ್ರತೆ ನೋಡ್ಕೊಳ್ಳಿ. ಮತ್ತೆ ಮತ್ತೆ ಇಂಥ ಪರಿಸ್ಥಿತಿ ಬರದ ಹಾಗೆ ತಿಳುವಳಿಕೆ ಕೊಡಿ. ಇಲ್ದಿದ್ರೆ ಅವಳ ಆರೋಗ್ಯ ಹಾಳಾಗುತ್ತೆ, ಮುಂದಿನ ಜೀವನ ಕಷ್ಟವಾಗುತ್ತೆ. ಡಾಕ್ಟರ್ ಸಹನಾ ಹೊರಗೆ ಕಾಯುತ್ತಿದ್ದ ಹಿರಿಯ ಹೆಂಗಸಿಗೆ ಹೇಳಬೇಕಾದುದನ್ನೆಲ್ಲ ಹೇಳಿ ಮುಗಿಸಿ ನರ್ಸಿಂಗ್ ಹೋಮ್ ರೌಂಡ್ಸ್ಗೆ ಹೊರಟಳು. ಸಂಜೆ ಮನೆಗೆ ಬಂದಾಗ ಕೆಲಸದ ಒತ್ತಡದಿಂದ ಸಣ್ಣಗೆ ತಲೆನೋವು ಬಂದಿತ್ತು. ಮನೆಯಲ್ಲಿ ಮೇರಿ ಅವಳಿಗಾಗಿ ಊಟ ಸಿದ್ಧಪಡಿಸಿ ಕಾಯುತ್ತಿದ್ದಳು. ಪಾಪು, ಹೋಗಿ ಕೈಕಾಲು ತೊಳೆದು ಬಾ, ಬಿಸಿ ನೀರಿದೆ, ಸ್ನಾನ ಬೇಕಾದರೆ ಮಾಡು. ಭಾನುವಾರ ಮಧ್ಯಾಹ್ನ ಅರ್ಧ ದಿನಕ್ಕೆಲ್ಲ ಬರ್ತಿದ್ದೆ ಅಲ್ವಾ? ಡಾಕ್ಟರ್ ಜಲಜಾಕ್ಷಿ ಇರಲಿಲ್ಲ ಮಮ್ಮಿ, ಕೇಸ್ಗಳನ್ನೆಲ್ಲ ನಾನೇ ಅಟೆಂಡ್ ಮಾಡ್ತಾ ಮಾಡ್ತಾ ಊಟಕ್ಕೆ ಸಮಯ ಸಿಗಲಿಲ್ಲ. ಪಾಪು, ಯಾವುದೇ ಬೆನಿಫಿಟ್ ಶೋ ಅಂತ ಎರಡು ಸಿಂಡ್ರೆಲಾದ ನಾಟಕ ಟಿಕೆಟ್ ತೆಗೆದುಕೊಂಡಿದ್ದೆ. ಈಗ ನೀನು ತುಂಬ ಸುಸ್ತಾದಂತೆ ಕಾಣ್ತಿ, ಬೇರೆ ಯಾರಿಗಾದರೂ ಕೊಟ್ಬಿಡ್ಲಾ ಹೇಗೆ? ಬೇಡ ಮಮ್ಮಿ, ಆ ನಾಟಕ ನಂಗೆ ತುಂಬ ಇಷ್ಟ ಅಂತ ನಿಂಗೂ ಗೊತ್ತು. ನಾಲ್ಕು ಗಂಟೆಗಲ್ವಾ ನಾಟಕ, ಇನ್ನೂ ಟೈಮಿದೆ, ಹೋಗೋಣ ಬಿಡು. ಸಿಂಡ್ರೆಲಾ ನಾಟಕ ನೋಡಿ ಮನೆಗೆ ಬಂದಾಗ ತಡವಾಗಿತ್ತಾದರೂ ಸಹನಾಳಿಗೆ ಮೇರಿ ಜೊತೆ ಯಾಕೋ ಮಾತನಾಡಬೇಕೆನಿಸುತ್ತಿತ್ತು. ಮಮ್ಮಿ, ಇವತ್ತು ಬೆಳಿಗ್ಗೆ ಒಂದು ಅಬಾರ್ಷನ್ ಕೇಸಿತ್ತು, ಇನ್ನೂ ಚಿಕ್ಕ ವಯಸ್ಸಿನ ಹಳ್ಳಿ ಹುಡುಗಿ. ಸಂಜೆ ಆ ಸಿಂಡ್ರೆಲಾ ನಾಟಕ ನೋಡಿದಾಗ ನನಗೆ ಅದ್ಯಾಕೋ ತುಂಬ ದುಃಖವಾಯಿತು. ನಾವು ನರ್ಸಿಂಗ್ ಹೋಮ್ನಲ್ಲಿ ಅದೆಷ್ಟು ಹೆಣ್ಣು ಮಕ್ಕಳ ಬೇಡದ ಗರ್ಭನ ದಿನವೂ ತೆಗೆದು ಹಾಕ್ತೀವಿ ಅನ್ನೋದು ನಿನಗೂ ಗೊತ್ತು. ಹಾಗೆ ಮಾಡಿ ನಾವು ಪಾಪಪ್ರಜ್ಞೆಯಿಂದ ನರಳುತ್ತಿದ್ದೇವೆ ಅನಿಸಿದರೂ, ಹಾಗೆ ಬಿಟ್ಟರೂ ಆ ಮಕ್ಕಳು ಕಸದ ತಿಪ್ಪೆಗಳನ್ನು ಸೇರಿ ಅನಾಥರಾಗೇ ಬೆಳೆಯುವುದನ್ನು ತಪ್ಪಿಸುತ್ತೇವೆ ಎನ್ನುವ ಸಮಾಧಾನವೂ ಇದೆ ಅನ್ನಿಸುತ್ತೆ.
ಪಾಪು, ನಿನ್ನ ಮಾತು ಒಂದು ರೀತಿಯಲ್ಲಿ ಸರಿ ಅನ್ನಿಸಿದರೂ ಹುಟ್ಟಿಸುವ ತಂದೆ ತಾಯಿಗಳೇ ತಮ್ಮ ಮಕ್ಕಳನ್ನು ಕೊಲ್ಲಲು ಮುಂದಾಗುವುದು ಯಾವ ಸಂಸ್ಕೃತಿಯ ಲಕ್ಷಣ? ನಾವೇ ಯಮಧರ್ಮನಾಗುವುದು ಯಾವ ನ್ಯಾಯ? ಈ ಹಕ್ಕು ನಮಗಿದೆಯೇ? ನಿಜ ಮಮ್ಮಿ, ನನ್ನ ಹೆತ್ತ ತಾಯಿಯೂ ನನ್ನನ್ನು ಹೊಟ್ಟೆಯಲ್ಲೇ ಹೊಸಗಿ ಹಾಕಿದ್ದರೆ ನನಗೆ ನಿನ್ನಂಥ ಅಮ್ಮನಾದರೂ ಎಲ್ಲಿ ಸಿಗುತ್ತಿದ್ದಳು? ಸಹನಾ ಮೇರಿಯ ಬಳಿ ಬಂದು ಅವಳನ್ನಪ್ಪಿಕೊಂಡು ಕಣ್ಣೀರು ಸುರಿಸಿದಳು. ಹುಚ್ಚಿ, ಅಳಬೇಡ. ನಿನ್ನನ್ನು ತಿಪ್ಪೆ ಮೇಲೆ ಎಸೆದು ಹೋದ ಆ ನಿನ್ನ ಹೆತ್ತಮ್ಮ ಆಗ ಎಂಥ ಸಂಕಷ್ಟದಲ್ಲಿದ್ದಳೋ. ನನ್ನ ಅದೃಷ್ಟ ದೊಡ್ಡದಿತ್ತು. ನಿನ್ನನ್ನು ನಮ್ಮ ಚರ್ಚ್ ಆಸ್ಪತ್ರೆಗೆ ಸೇರಿಸಿ ಜೋಪಾನ ಮಾಡಿದೆ. ನೀನು ಇಂಥ ಸುಂದರ ಗುಲಾಬಿಯಾಗಿ ಮುಂದೆ ಅರಳುತ್ತೀಯಾ ಅಂತ ನಿನ್ನನ್ನು ನೋಡಿದಾಗಲೇ ನಾನು ಊಹಿಸಿದ್ದೆ. ದೇವರ ದಯ, ಚರ್ಚ್ನ ಫಾದರ್ ಕೂಡ ನಿನ್ನನ್ನು ಬೆಳೆಸಲು ವಿದ್ಯಾಭ್ಯಾಸಕ್ಕೆ ಸಹಾಯ ಮಾಡಿದರು. ಮಕ್ಕಳಿಲ್ಲದ ನನಗೆ ನೀನು ಸ್ವಂತ ಮಗಳೇ ಆದೆ. ನೀನು ನನ್ನ ಸಾಕುಮಗಳು ಎಂಬ ಸತ್ಯವನ್ನು ನಾನು ಎಂದೂ ಮುಚ್ಚಿಡಲಿಲ್ಲ ಪಾಪು. ಮಮ್ಮಿ, ಅದಕ್ಕೆ ನನಗೆ ನಿನ್ನನ್ನು ಕಂಡರೆ ಹೆಚ್ಚು ಗೌರವ, ಪ್ರೀತಿ. ನನ್ನ ಹೆತ್ತವಳು ಈಗ ನನ್ನ ಮುಂದೆ ಬಂದರೂ ನಾನವಳನ್ನು ತಾಯಿ ಎಂದು ಒಪ್ಪಿಕೊಳ್ಳಲಾರೆ. ತಿಪ್ಪೆಯ ಪಾಲಾಗಿದ್ದ ನನ್ನನ್ನು ಸಾಕಿ ಸಲುಹಿ ನನಗೊಂದು ಸುಂದರ ಬದುಕನ್ನು ರೂಪಿಸಿದ ನಿಮ್ಮನ್ನು ತಾಯಿ ಎಂದು ಹೇಳಲು ನನಗೆ ಹೆಮ್ಮೆ. ಅಮ್ಮ ಎನ್ನುವ ಪದದ ಅರ್ಥ ಮಾಡಿಸಿ ನಿನ್ನ ಮಮತೆಯನ್ನೆಲ್ಲ ಧಾರೆ ಎರೆದೆ. ಆದರೆ ನನ್ನ ವೃತ್ತಿ ಬದುಕಿನಲ್ಲಿ ನಾನು ಹುಟ್ಟು ಸಾವುಗಳ ಸಮತೋಲನ ಮಾಡಲಾಗದೆ ಸೋಲುತ್ತಿದ್ದೇನೆ ಅನಿಸುತ್ತಿದೆ. ಮೇರಿ ಸಹನಾಳ ಕೈಗಳನ್ನು ಒತ್ತಿ ಹಿಡಿದು ಸಮಾಧಾನ ಪಡಿಸುತ್ತಾ, ಪಾಪು, ನಿನ್ನ ಕರ್ತವ್ಯದ ಬಗ್ಗೆ ಹೆಚ್ಚು ತಲೆ ಕೆಡಿಸಿಕೊಳ್ಳಬೇಡ. ಗರ್ಭಪಾತ ಧರ್ಮಬಾಹಿರವೆಂದು ತಿಳಿದಿದ್ದರೂ ನೈತಿಕತೆ ಸಡಿಲವಾಗುತ್ತಿರುವ ಈ ಆಧುನಿಕ ಯುಗದಲ್ಲಿ ಅನಾಥಾಶ್ರಮಗಳೆಲ್ಲ ತುಂಬಿ ತುಳುಕುವುದಕ್ಕಿಂತ ಗರ್ಭಪಾತ ಮಾಡುವ ದಾರಿ ಒಂದು ಆಶಾಕಿರಣ ಎಂದು ಮನಸ್ಸಿಲ್ಲದಿದ್ದರೂ ಒಪ್ಪಿಕೊಳ್ಳಬೇಕಾದ ಸತ್ಯ ಅಲ್ಲವೇ? ಮಮ್ಮಿ, ನೀವು ನರ್ಸ್ ವೃತ್ತಿಯಲ್ಲಿ ಇಂಥ ಎಷ್ಟೋ ಕಠೋರ ಸತ್ಯಗಳನ್ನು ಅರಗಿಸಿಕೊಂಡಿದ್ದರಿಂದಲೇ ನನ್ನನ್ನು ಮಗಳಂತೆ ಸಾಕಿ ಬೆಳೆಸಲು ಸಾಧ್ಯವಾಗಿರಬಹುದಲ್ಲವೇ? ನಿಮ್ಮ ತಾಯ್ತನದ ಸವಿಯನ್ನು ಕಂಡು ನಾನು ಅನಾಥೆಯಾಗಲು ಸಾಧ್ಯವೇ ಇಲ್ಲ. ಮೇರಿಯ ಕಣ್ಣುಗಳು ಕಣ್ಣೀರ ಕೊಳಗಳಾಗಿದ್ದವು. ನಮಸ್ತೆ.